ಸ್ನೇಹಿತರೆ, ಇವು ನಮ್ಮ ಜೀವನಕ್ಕೆ ಅತಿ ಮುಖ್ಯವಾಗಿ ಬೇಕಾದ ಮತ್ತು ನಮ್ಮ ಶಾಲೆಗಳಲ್ಲಿ ಎಂದಿಗೂ ಹೇಳಿಕೊಡದ ವಿಷಯಗಳಾಗಿವೆ. ಮೊದಲನೆಯದು, ಕೆರಿಯರ್ನನ್ನು ಹೇಗೆ ಆಯ್ಕೆ ಮಾಡಿಕೊಳ್ಳೋದು. ಹೆಚ್ಚಿನ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಏನು ಮಾಡಬೇಕು ಎಂಬುದರ ಬಗ್ಗೆ ಕ್ಲಾರಿಟಿಯೇ ಇಲ್ಲದೆ ತಮ್ಮ ಗ್ರ್ಯಾಜುಯೇಷನನ್ನು ಮುಗಿಸ್ತಾರೆ. ಬೆರಳೆಣಿಕೆ ಶಾಲೆಗಳಲ್ಲಿ ಮಾತ್ರ ಫ್ಯಾಷನ್, ಸ್ಕಿಲ್ಸ್ ಆ್ಯಂಡ್ ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾರೆ. ಎರಡನೆಯದಾಗಿ ಫೈನಾನ್ಷಿಯಲ್ ಎಜುಕೇಷನ್. ಹಣವನ್ನು ಹೇಗೆ ಮ್ಯಾನೇಜ್ ಮಾಡುವುದು, ಬಜೆಟ್ ಮಾಡುವುದು, ಹೂಡಿಕೆ ಮಾಡುವುದು, ಉಳಿತಾಯ ಮತ್ತು ಸಾಲವನ್ನು ಜವಾಬ್ದಾರಿಯುತವಾಗಿ ಹೇಗೆ ಬಳಸುವುದು ಎಂಬುದರ ಬಗ್ಗೆ ಯಾವತ್ತೂ ಕಲಿಸುವುದಿಲ್ಲ. ಮೂರನೆಯದು ಬಿಸಿನೆಸ್ ಅಥವಾ ವ್ಯಾಪಾರ ಮಾಡುವುದು ಹೇಗೆ. ಶಾಲೆಯಲ್ಲಿ ನಮಗೆ ಬಿಸಿನೆಸ್ ಹೇಗೆ ಮಾಡುವುದು ಎಂದು ಎಂದಿಗೂ ಕಲಿಸುವುದಿಲ್ಲ ಮತ್ತು ನೌಕರಿಗಳೇ ಜೀವನ ಎಂದು ಹೇಳಿಕೊಡಲಾಗುತ್ತದೆ. ಚಿಕ್ಕ ವಯಸ್ಸಿನಿಂದಲೇ ನಮಗೆ ವ್ಯಾಪಾರ ಅಥವಾ ಬಿಸಿನೆಸ್ಸನ್ನು ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ಕಲಿಸಿದ್ದರೆ ಇಂದು ಭಾರತದಲ್ಲಿ ನಿರುದ್ಯೋಗ ಕಡಿಮೆಯಾಗಿರುತ್ತಿತ್ತು ಮತ್ತು ಹೆಚ್ಚಿನ ಜನರು ತಮ್ಮನ್ನು ತಾವು ಬಿಸಿನೆಸ್ನಲ್ಲಿ ತೊಡಗಿಸಿಕೊಂಡಿರುತ್ತಿದ್ದರು. ನಾಲ್ಕನೆಯದು ಸೋಲನ್ನು ಹೇಗೆ ಎದುರಿಸುವುದು. ಫೇಲ್ಯೂರ್ ಆದರೆ ಹೇಗೆ ಎದುರಿಸುವುದು ಎಂದು ಶಾಲೆಯಲ್ಲಿ ನಮಗೆ ಯಾವತ್ತೂ ಹೇಳಿಕೊಡಲ್ಲ. ಸೋಲನ್ನು ಹೇಗೆ ಎದುರಿಸಬೇಕೆಂದು ಕಲಿಸಿದ್ದರೆ ಇಂದು ಜನರು ಉತ್ತಮ ಮಾನಸಿಕ ಸ್ಥಿತಿಯಲ್ಲಿ ಇರುತ್ತಿದ್ದರು. ಐದನೆಯದಾಗಿ ಕಮ್ಯುನಿಕೇಷನ್ ಸ್ಕಿಲ್ಸ್. ಆತ್ಮವಿಶ್ವಾಸದಿಂದ ಮಾತನಾಡುವುದು, ನಿಜ ಜೀವನದ ಕೆಲವು ಸಂದರ್ಭಗಳಲ್ಲಿ ಹೇಗೆ ಮಾತುಕತೆ ನಡೆಸುವುದು ಎನ್ನುವುದನ್ನು ಕಲಿಸುವುದಿಲ್ಲ. ಈ ಸ್ಕಿಲ್ಗಳು ನಮ್ಮ ಜಾಬ್, ಬಿಸಿನೆಸ್ ಮತ್ತು ವೈಯಕ್ತಿಕ ಜೀವನದಲ್ಲಿ ನಿರ್ಣಾಯಕವಾಗಿದೆ. ಆದರೆ ಹೆಚ್ಚಾಗಿ ಇದನ್ನು ನಮ್ಮ ಶಾಲೆಗಳಲ್ಲಿ ಕಲಿಸುವುದಿಲ್ಲ.